Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವೀಡಿಯೋ, ಇದು ಟೂ ಡೇಸ್ ಆಗಿರುತ್ತೆ. ಸೋಮವಾರದ ವೀಡಿಯೋ. ಸಂಜೆ ಟೈಮ್ ಆಗಿತ್ತು, ಒಂದು ಆರೂವರೆ ಏಳು ಗಂಟೆ ಏನಾಗಿತ್ತು. ಸೊ ಅವಾಗ ಟೀ ಕುಡಿತಾ ಕೂತ್ಕೊಂಡಿದ್ವಿ. ಇಲ್ಲಿ ನೋಡಿ, ನನ್ನ ತಂಗಿದು ಬರೆಯೋದಿತ್ತು, ಪೆಂಡಿಂಗ್ ಇತ್ತು ಸಖತ್ತು ಬರೆಯೋದು, ಸ್ಕೂಲಿಂದು ಏನಂತಾರೆ ಅಸೈನ್ಮೆಂಟು ಕಾಲೇಜಿಂದು. ಅದನ್ನು ನೋಡಿ ನಮ್ಮ ಕಡೆಲ್ಲ ಬರೆಸ್ತಿದ್ದಾಳೆ ಅವಳು, ಮಕ್ಕಳನ್ನು ಬಿಟ್ಟಿಲ್ಲ. ಹುಡುಗರ ಕೈಲೂ ಬರೆಸ್ತಾ ಕೂತ್ಕೊಂಡಿದ್ದಾಳೆ. ಒಂದೊಂದು ನೀವೊಂದು ಬರ್ಕೊಟ್ರೆ ಅವಳೊಂದು ಬರ್ಕೊಟ್ರಿ ಅಂತ. ಅದಕ್ಕೆ ಮಕ್ಕಳು ನೋಡಿ, ಅವಳಿಗೆ ಮೊಬೈಲ್ ಕೊಟ್ಬಿಟ್ಟು ಮಕ್ಕಳಿಗೆ ಮೊಬೈಲ್ ನೋಡ್ಕೊತ ಬರೀರಿ ಅಂತ ಮೊಬೈಲ್ ಕೊಟ್ಟು ಬರ್ತಾ ಕುಣಿಸಿದ್ದಾಳೆ. ಇಬ್ಬರು ಬರೀತಿದ್ದಾರೆ. ಅವ್ರದ್ದು ಹೋಮ್ವರ್ಕ್ ಇಲ್ಲ ಅಲ್ವಲ್ಲ, ಹಂಗಾಗಿ ಬರಿತಾ ಇದ್ದಾರೆ. ಅವ್ರದ್ದು ಹೋಮ್ವರ್ಕ್ ಇದ್ದರೆ ಬರೆಯೋದು ಕಷ್ಟ ಆಗೋದು ಅವ್ರಿಗೂ, ಅವ್ರು ಹೋಮ್ವರ್ಕ್ ಮಾಡ್ಕೊಂಡು ಇವಳ್ದು ಬರ್ಕೊಡೋದಕ್ಕೆ. ಅವ್ರು ಅವ್ರದ್ದೇನು ಇಲ್ವಲ್ಲ ಇವಾಗ, ಕೊಟ್ಟಿಲ್ಲ ಅಂತ ಸರಿ ನಾನು ಬರ್ಕೊಡ್ತೀನಿ ಅಂತ ಬರ್ಕೊಡ್ತಾ ಇದ್ದಾರೆ. ಯಾಕಂದರೆ ಇನ್ನೊಂದು ಮೊಬೈಲ್ ಬೇರೆ ಕೊಡ್ತಾಳಲ್ಲ ನೋಡೋದಕ್ಕೆ, ಅದಕ್ಕೆ ಬರ್ಕೊಡ್ತಾ ಕೂತ್ಕೊಂಡಿದ್ದಾರೆ ಮಕ್ಕಳು. ನಾನು ಆಲ್ರೆಡಿ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ, ಯಾಕಂದರೆ ನಾನು ಬರಿಬೇಕು ಕೂತ್ಕೊಂಡು, ಅವ್ರ ಮಕ್ಕಳಲ್ವ, ನಾನೇ ಇವಾಗ ಬರಿಬೇಕು ಕೂತ್ಕೊಂಡು ಜೊತೆಗೆ. ಹಾಗಾಗಿ ಬೇಗ ಬೇಗ ಎಲ್ಲ ಸಾಂಬಾರೆಲ್ಲ ಮಾಡಿಟ್ಟು ಕೂತ್ಕೊಂಡಿದ್ದೆ. ನೋಡಿ ಇಲ್ಲಿ ಮೊಬೈಲ್ ಹಾಕ್ಕೊಂಡು ಅದ್ರಲ್ಲಿ ಕಾರ್ಟೂನು ಇಲ್ಲ ಯಾವ್ದಾರು ಒಂದು ಫಿಲಮ್ ಹಾಕ್ಕೊಂಡು ಬರೀತಾ ಕೂತ್ಕೊಂತಾರೆ. ನನ್ನನ್ನು ಬರೀತಾ ಕುಂಡಿಸ್ಕೊಂಡಿದ್ದಾಳೆ ಇವಾಗ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಒಳಗಿದು, ಮಂಗಳವಾರದ ಒಳಗು. ಬೆಳಗ್ಗೆ ಎದ್ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಅವರಿಗೆ ಟಿಫನ್ ಮಾಡಿಕೊಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ನಾನೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿ, ಇವಾಗ ವಾರ ಇತ್ತಲ್ವ, ಮಂಗಳವಾರ ವಾರ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಹೂ ಬಿಡಿಸ್ಕೊಳ್ಳೋಣ ಅಂತ ನಾನು ತಂಗಿ ಹೂ ಬಿಡಿಸ್ಕೊಳ್ಳೋಣ ಅಂತ ಬಂದಿದ್ವಿ.
ಲೈಫಲ್ಲಿ ನಾನು ಹುಟ್ಟಿದಿಂದ ಇದೇ ಇಷ್ಟಪ್ಪ ನೋಡಿರೋದು. ಅಂದರೆ ಇಷ್ಟು ಹೂವು ಕಣಗಳು ಯಾವತ್ತು ಬೆಳಿತಿಲ್ಲ.
ಅದು ಚಿಗುರಂಗಿ ಎಲ್ಲ ಬೇಗ ಬೇಗ ನಾವೇನೆಲ್ಲ ಇರ್ತಾವ ಕಣೆ, ಬೇಕಾದಷ್ಟು.
ಅಲ್ಲ? ಹ್ಮ್ ಬುಸ್ ಅಂತ ಬಂದು ನೋಡ್ಬೇಕು ಈಗ, ಬುಸ್ ಅಂತ. ಅಲ್ಲೇ ಹೇಳಿದ ಕೂಡ ಅಲ್ಲೇ ಐತಾವು.
ಇಲ್ಲ
ಇರು ಇರು ಇರು, ಅಲ್ಲಿ ಅಲ್ಲಲ್ಲಿ ನಾಗರಾವ್ ಥರ ಹುಷಾರು. ಆಗ ಇಲ್ಲಿ ಕಾಣಿಸ್ತೈತೆ ನೋಡಿ ಇಲ್ಲಿ ವಿಡಿಯೋದಲ್ಲಿ.
ಹ್ಮ್ ಗುಣೇಯಪ್ಪ ದೇವ್ರೇ.
ಎದ್ದು ಬಿಟ್ಟಿದ್ದೆ ಮೇಲ್ಗಡೆ ನೆನೆದವರ ಮನದಲ್ಲಿ. ಏ ನಾನು ಶೇಕ್ ಮಾಡ್ತೀನಿ, ಬಟ್ ನಿಮ್ಮ ಮೊಬೈಲಲ್ಲಿ ಯಾಕೆ ಶೇಕ್ ಆಗುತ್ತೆ? ಹ್ಞೂ ಎಸ್ ಹೇಳೋದೇ ತಡ, ಕಾಣ್ತಾ ಇಲ್ವಲ್ಲ ಒಂದು ಅಂತ.
ಹ್ಮ್
ಸಾವಿರ ಇರ್ತವೆ, ಏನು ಮಾಡೋದು? ಬುಸ್ ಅಂತ ಎದಂಡ್ಲಿ ಅಂತಿದ್ದೆ. ಹ್ಞೂ ಬಂದಿದ್ದೀನಿ ನೋಡು ನಾನು ನಾಗರಾಜ ನಾಗರಾಣಿಗೋಸ್ಕರ. ಅದೇ ನಾನು ಸಿಗಾಕೊಂಡಿದ್ದೆ, ಸತ್ತೋಗಿತ್ತಾ? ಕಸ ಬೇರೆ ಐತಲ್ಲ ಅಲ್ಲೇ ಬುಸ್ ಅಂತ ಒಳಗಡೆ ಓದತ್. ಸೂರ್ಯಕಾಂತಿ ಉತ್ತರ ನೀವು ಏನಂತ ಡೈರಿ ಹೂವ? ಯಾರು ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಇದಕ್ಕೆ ಏನು ನೇಮ್ ಹೇಳ್ತಾರೆ ಈ ಹೂವಿಗೆ?
ಟೈಮ್ ನೋಡಿ ಇಲ್ಲಿ ಹನ್ನೆರಡುವರೆ ಆಗಿದೆ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸೋ ಹೊತ್ತಿಗೆ ಇಷ್ಟು ಟೈಮ್ ಆಗೋಯ್ತು. ಇನ್ನೂ ನಾವು ಊಟನೂ ಮಾಡಿಲ್ಲ ನಾನು ನನ್ನ ತಂಗಿ. ಅದಕ್ಕೆ ಇವಾಗ ಸ್ವಲ್ಪ ಅನ್ನ ಮಾಡಿದ್ನಲ್ಲ, ಅನ್ನ ಪುಳಿಯೋಗರೆ ಎಲ್ಲ ಇತ್ತು, ಸಾಂಬಾರೆಲ್ಲ ಇತ್ತು. ಸೊ ಅದನ್ನೇ ಊಟ ಮಾಡಿಬಿಡೋಣ ಅಂತ ಇಬ್ಬರು ಕೂತ್ಕೊಂಡು ಇವಾಗ ನನ್ನ ತಂಗಿ ಸಾಂಬಾರು ಬಿಸಿ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು. ಈಗ ಊಟ ಮಾಡಿಬಿಡೋಣ ಅಂತ. ನೋಡಿ, ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಮತ್ತೆ ನನ್ನನ್ನು ಕೂರಿಸಿದಾಳೆ ಮತ್ತೆ ಬರೆಯೋಕ್ಕೆ, ಮತ್ತೆ ಬರೀ ಬರ್ಕೊಡು ಅಂತ. ಮತ್ತೆ ಎಲ್ಲ ಬರೆದ್ಬಿಟ್ಟು ಸಂಜೆ ಆಯಿತು. ಮತ್ತೆ ಮಕ್ಕಳು ಬಂದು ಮಕ್ಕಳು ಸ್ವಲ್ಪ ಬರ್ಕೊಟ್ಟು ಮತ್ತೆ ಅವರೆಲ್ಲ ಸ್ವಲ್ಪ ಅಜ್ಜಿ ಮನೆ ಕಡೆ ಹೋದರು. ಆಮೇಲೆ ನಾವು ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೆದು ಅಡುಗೆ ಎಲ್ಲ ಮಾಡಿಬಿಟ್ಟು ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ್ವಿ. ಇಲ್ಲಿ ಡೈಲಿ ಪ್ರಸಾದ ಕೊಡ್ತಾರೆ ದೇವಸ್ಥಾನದ ಹತ್ರ. ಏನಂದರೆ ಕಾರ್ತಿಕ ಮಾಸ ಪೂಜೆ ನಡೀತಾ ಇದೆ ಇವಾಗ ನಮ್ಮೂರಲ್ಲಿ ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಇಲ್ಲಿ ಡೈಲಿ ಪ್ರಸಾದ ಕೊಡ್ತಾರೆ. ಪ್ರಸಾದ ಅಂದರೆ ಏನಾದ್ರು ಕಾಳು ರಸಾಯನ ಈ ಥರ ಮಾಡಿಸ್ತಾರಲ್ಲ, ಆ ಥರ ಪ್ರಸಾದ ಕೊಡ್ತಾರೆ. ಇನ್ನು ಎಲ್ಲರೂ ಬರ್ತಾರೆ ಡೈಲಿ ಇಸ್ಕೊಂಡು ಹೋಗೋಕ್ಕೆ. ಇಲ್ಲಿ ಒಂದು ತಿಂಗಳು ಈ ಥರ ಕಾರ್ತಿಕ ಮಾಸ ಪೂಜೆ ನಡೆಯುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ನಾವಂತೂ ಯಾ ವರ್ಷ ವರ್ಷ ಮಿಸ್ ಮಾಡಲ್ಲ, ಇದಕ್ಕೆ ಮಾತ್ರ ಬರ್ತೀವಿ. ಯಾಕಂದರೆ ಪ್ರತಿಯೊಬ್ಬರದ್ದು ಒಂದೊಂದು ದಿನ ಒಬ್ರದ್ದು ಅಂತ ಇರುತ್ತೆ ಪೂಜೆ ಮಾಡಿಸೋದು, ಅಣ್ಣ ತಮ್ಮರು ಅಂತ ಇರ್ತಾರಲ್ಲ, ಹಂಗಾಗಿ ಒಬ್ಬೊಬ್ರದ್ದು ಒಂದೊಂದು ದಿನ, ಇಷ್ಟು ಜನ ಮನೆಯದ್ದು ಒಂದಿನ ಅಂತ ಈ ಥರ ಅಂತ ಡಿವೈಡ್ ಮಾಡಿರ್ತಾರೆ. ಸೊ ಅವರು ಬಂದ್ಬಿಟ್ಟು ಈ ಥರ ಪ್ರಸಾದ ಪೂಜೆ ಮಾಡಿಸ್ಬಿಟ್ಟು ಪ್ರಸಾದ ಹಂಚಿ ಹೋಗ್ತಾರೆ. ಸೊ ನಮ್ದೆಲ್ಲ ಆಲ್ರೆಡಿ ಮುಗ್ದೋಗಿದೆ, ಈಗ ಬೇರೆಯವ್ರದ್ದು. ಸೊ ಇದನ್ನೆಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ಒಂದಿನ ಇದನ್ನು ಕಾರ್ತಿಕ ಮಹೋತ್ಸವದ್ದು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿದರೆ ಎಲ್ಲರಿಗೂ thank you so much. ಇದೇ ಥರ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ.